ನಮ್ಮ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ ಹಿಂದ್.
ರಮೇಶ್ ಅಂತೇಳಿ ಅತಿಥಿ ಉಪನ್ಯಾಸ ಒಕ್ಕೂಟದ ಸಂಚಾಲಕ. ಸರ್, ನಾವು ಮಾಡದಿರೋ ಉದ್ದೇಶ ಏನಪ್ಪ ಅಂದರೆ, ಅತಿಥಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ. ಡ ಡಿಗ್ರಿ ಕಾಲೇಜುಗಳಲ್ಲಿ ಸಾವಿರದ ಇನ್ನೂರು ರೂಪಾಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಸಾವಿರದ ಇನ್ನೂರಿಂದ ಇವತ್ತು ನಲ್ವತ್ತು ಸಾವಿರ ತನಕ ಬಂದಿದೆ ಸಂಬಳ. ಜಾಸ್ತಿ ಹೋರಾಟದ ಪ್ರತಿಫಲವಾಗಿ ಬಂದಿದೆ. ಅದು ಇತ್ತೀಚೆಗೆ ಏನಾಗಿದೆ, ಕ ಸರ್ಕಾರ ಕ ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಆದವ್ರು ಮಾತ್ರ ತಗೋತೀವಿ, ಸರ್ವಿಸ್ ಆದವ್ರು ತಗೊಳ್ಳಲ್ಲ ಅನ್ನೋ ಒಂದು ಆದೇಶನ ಆಡಿದೆ. ಸೊ ಅದ್ರ ಪರಿಣಾಮ ಏನಾಗ್ತದೆ, ಸುಮಾರು ಐದು ಸಾವಿರದಿಂದ ಐದುವರೆ ಸಾವಿರ ಜನ ಹೊರಗೆ ಹೋಗುವಂಥ ಪರಿಸ್ಥಿತಿ ಬರ್ತಾಯಿದೆ. ನಾವು ಸರ್ಕಾರ ಕೇಳೋದು ಇಷ್ಟೇ, ದಯವಿಟ್ಟು ಇಷ್ಟು ವರ್ಷ ಏನು ಸೇವೆ ಸಲ್ಲಿಸಿದ್ದೀವಿ, ಸೇವೆಗೆ ನಮಗೆ ಭದ್ರತೆ ಕೊಡಿ. ನೀವು ಹೊಸ ಹುದ್ದೆ ಸೃಷ್ಟಿ ಆದರೆ ನೀವು ಯಾರು ಬೇಕಾದ್ರೂ ತೊಗೊಳ್ಳಿ, ನಮ್ಮದೇ ಅಬ್ಜೆಕ್ಷನ್ ಇಲ್ಲ. ಹಾಗನ್ಬಿಟ್ಟು ಏಕಾಏಕಿ ಹದಿನೈದು ಇಪ್ಪತ್ತು ವರ್ಷ ಮಾಡ್ತಿದ್ದವ್ರನ್ನ ಹೊರಗೆ ತೆಗೆದಾಕಿ ಹೊಸಬ್ರನ್ನ ತಗೊಳ್ಳೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದ ಕತೆ ಏನಾಗಬೇಕಾಗಿದೆ ಅವ್ರಿಗೆ? ಸೊ ಮತ್ತು ಇವು ಹೊರಗೆ ಹೋದಂಥವ್ರ ಜೀವನ ಏನಾಗ್ತದೆ, ಇದೆಲ್ಲ ಯೋಚನೆ ಮಾಡಿ. ಈಗಾಗಲೇ ರಿಟೈರ್ಮೆಂಟ್ ಸ್ಟೇಜಿಗೆ ಬಂದಿರುವಂಥವ್ರಿಗೆ ತೊಂದರೆ ಆಗ್ತದೆ. ಮತ್ತು ಎಷ್ಟೋ ಜನಕ್ಕೆಲ್ಲ ವಯೋಮಿತಿ ಮೀರೋಗಿದೆ, ಬೇರೆ ಎಲ್ಲೂ ಉದ್ಯೋಗದ ಅವಕಾಶಗಳು ಸಿಗೋದಿಲ್ಲ. ಹತ್ತು ಹದಿನೈದು ವರ್ಷ ಕಾಲ ಲೆಕ್ಚರಾಗಿ ಕೆಲಸ ಮಾಡಿದಂಥವ್ರು ಪುನಃ ಬೀದಿಗೆ ಬಂದರೆ ಅವ್ನ ಜೀವನಕ್ಕೆ ಹೊಣೆ ಯಾರು?
ಈ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ದೀರಾ ಸರ್?
ಸರ್ಕಾರ. ಸರ್, ಮನವಿ ಪತ್ರ ಪ್ರತಿ ಸರ್ಕಾರಗಳೆಲ್ಲ ಕೊಟ್ಕೊ ಬರ್ತಾಯಿದ್ದೀವಿ ಸರ್, ಎಲ್ಲೂ ಇದು ಮಾಡಲ್ಲ. ಆಯಿತು, ಅನುಕೂಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಸರ್ಕಾರ ಹೇಳ್ತಾರೆ. ಈಗಿರುವಂಥ ಸಿದ್ದರಾಮಯ್ಯವರು ಕೂಡ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಇವ್ರಿಗೆ ಕಾಯಂ ಮಾಡಿ, ಸಿ ಎನ್ ಆರ್ ಬದಲಾವಣೆ ಮಾಡಿ ಕಾಯಂ ಮಾಡಿ ಅಂತ ಹೇಳಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್, ಇವತ್ತು ನಮ್ಮ ಮಾಜ ನಮ್ಮ ಮುಖ್ಯಮಂತ್ರಿಗಳು ಹೇಳೋದು, ನೀವೇನು ಇದುವರೆಗೆಲ್ಲ ಜಾಹೀರಾತುಗಳಲ್ಲಿ ನುಡಿದಿದ್ದು ನಡೆದಿದ್ದೇವೆ ನಡೆದಿದ್ದೇವೆ ಅಂತ ಹೇಳ್ತಾ ಇದ್ದೀರಿ, ನೀವು ವಿಧಾನಸೌಧದಲ್ಲಿ ಆಡಿದಂಥ ಮಾತಿಗೆ ನಡ್ಕೊಳ್ಳಿ. ಅತಿಥಿ ಉಪನ್ಯಾಸಕರು ನೀವು ಕಾಯಂ ಮಾಡಿ ನಮಗೆ, ಅಥವಾ ಭದ್ರತೆ ಕೊಡಿ. ಅವರು ಅರವತ್ತು ವರ್ಷ ತನಕ ಯಾವುದೇ ರೀತಿ ತೊಂದರೆ ಕೊಡಬೇಡಿ ನೀವು.
ಸರ್ಕಾರ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಏನು ಮಾಡ್ತೀರಾ ಸರ್?
ಸರ್, ಸರ್ಕಾರ ಬಂದ ಹೋರಾಟದ ಇದ್ದೇ ಇದೆ ಸರ್, ಚಳವಳಿಗಳು ಇರ್ತವೆ, ಸತ್ಯಾಗ್ರಹಗಳು ಮಾಡ್ತೀವಿ ನಾವು, ಉಪವಾಸ ಸತ್ಯಾಗ್ರಹನೂ ಮಾಡ್ತೀವಿ. ಸೊ ಸರ್ಕಾರ ಏನು ತೀರ್ಮಾನ ಮಾಡುತ್ತೆ ಮಾಡಲಿ. ಎಷ್ಟು ಜನ ಈಗಾಗಲೇ ಸಾಯುವಂಥ ಪರಿಸ್ಥಿತಿ ಬಂದಿದ್ದಾರೆ, ಆತ್ಮಹತ್ಯೆಗೂ ಕೂಡ ಸರಿಯಾಗಿ ರೆಡಿ ಇರುವಂಥ. ಯಾಕಂದರೆ ಜೀವನ ಬೀದಿಗೆ ಬಂದಮೇಲೆ ಇನ್ನು ಬದುಕೋದು ಒಂದೇ, ಸತ್ರು ಒಂದೇ. ಈಗ ನನ್ನೇ ಎಕ್ಸಾಂಪಲ್ ಕೂಡ, ನನಗಾಗಿ ರಿಟೈರ್ಮೆಂಟ್ ನೆಕ್ಸ್ಟ್ ಇಯರ್ ರಿಟೈರ್ಮೆಂಟ್ ಆಗ್ತೀನಿ, ಮುಂದೆ ಯಾರು ದಿಕ್ಕಾಗ್ತದೆ ನನಗೆ? ಇವತ್ತು ನಾನು ಕಳಿಸ್ಬಿಟ್ಟು ಇನ್ನೂ ಮೂರ್ನಾಲ್ಕು ವರ್ಷ ದುಡಿಬೇಕು ಅಂತ ನಾನು ಇರುವಂಥ ವ್ಯಕ್ತಿಗಳಿಗೆ ಜೀವನಕ್ಕೆ ಹೊಣೆ ಯಾರಾಗ್ತಾರೆ? ಅದಕ್ಕೋಸ್ಕರ ಸರ್ಕಾರ ಮಧ್ಯಪ್ರವೇಶ ಮಾಡಿ, ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ನಮಗಾಗಿರುವಂಥ ಅನ್ಯಾಯನ ಸರಿಪಡಿಸಿ ಎಲ್ಲರನ್ನೂ ಕೂಡ ಏನು ಕೆಲಸ ಮಾಡ್ತಾಯಿದ್ದಾರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಹೊಸ ನೇಮಕಾತಿ ನೀವು ವೇಗ ವೇಗ ಮಾಡ್ಕೊಳ್ಳಿ, ಅದು ನಮ್ಮದೇ ಅಂಶ. ಇರೋರಿಗೆ ತೊಂದರೆ ಆಗ್ದಂಗೆ ಇರೋರನ್ನ ಕಂಟಿನ್ಯೂ ಮಾಡಿಕೊಡಿ ಅಂತ ಕೇಳ್ತಾಯಿದ್ದೀವಿ ಸರ್. ಹಾಗಾಗಿ ನಾವು ಸರ್ಕಾರ ಮತ್ತೊಮ್ಮೆ ಕೇಳ್ಕೋದು, ಮಾನ್ಯ ಸುಧಾಕರ್ ಮಿನಿಸ್ಟರ್ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಮಧ್ಯಪ್ರವೇಶ ಮಾಡಿ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿ ಹಿತದೃಷ್ಟಿ ಕಾಪಾಡಬೇಕು, ಹಾಗೆ ಅತಿಥಿ ಉಪನ್ಯಾಸಕರ ಜೀವನಕ್ಕೆ ಭದ್ರತೆ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ಸರ್. Thank you.